ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಒಂದು ಭಾಳ ಮಜಾ ಸಂಗತಿ ನಡೆಯಿತು ನಮ್ಮ chief justice B R Gavai ಅವರ ಬೆಂಚ್ನಲ್ಲಿ. ಮೊನ್ನೆ ಘಟನೆಯನ್ನು ಹೇಳ್ತಾ ಇಲ್ಲ, ನಿನ್ನೆ ನಡೆದಂಥ ಘಟನೆ ಹೇಳ್ತಾ ಇದ್ದೇನೆ. ಭಾಳ ಖುಷಾಲ್ ಮೂಡ್ನಲ್ಲಿದ್ದರು ಬಿ ಆರ್ ಗವಾಯಿ ಅವರು, ನಗ್ತಾ ನಗ್ತಾ ಇದ್ದರು. ಪಕ್ಕದಲ್ಲಿ ಬ್ರದರ್ ಜಡ್ಜು ವಿನೋದ್ ಚಂದ್ರನ್ ಅವರಿದ್ದರು. ವಿನೋದ್ ಚಂದ್ರನ್ ಅವ್ರಿಗೆ ಇವ್ರು ನಗ್ತಾ ಹೇಳ್ತಾರೆ ಬಿ ಆರ್ ಗವಾಯಿ ಅವರು, ನೋಡಿ ಬ್ರದರ್, ನೀವೇನೇ ಹೇಳೋದಿದ್ರು ನನಗೆ ಕಿವಿ ಹತ್ತಿರ ಬಂದು ಪಿಸುಗುಟ್ಟಿ ಹೇಳಬೇಕು, ನೀವು ಜೋರಾಗಿ ದಯವಿಟ್ಟು ಹೇಳಬೇಡಿ. ನೀವು ಜೋರಾಗಿ ಹೇಳಿದರೆ ಅದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿಬಿಡತ್ತೆ. ಯಾಕೆ ಇದನ್ನು ಪ್ರಸ್ತಾಪ ಮಾಡಿದೆ ಅಂದರೆ, ಇವತ್ತು ಸೋಷಿಯಲ್ ಮೀಡಿಯಾದ ಪವರ್ ಹೇಗಿದೆ ಅಂತಂದರೆ, ಅದರ ಪ್ರಭಾವ ಎಷ್ಟು ಮಟ್ಟಿಗೆ ಪರಿಣಾಮಕಾರಿಯಾಗಿದೆ ಅಂದರೆ, ಇಡೀ ಸರ್ಕಾರ ಅಲುಗಿ ಹೋಗುವ ಹಾಗೆ ಅದು ಎಂಥ ಕದಲಿಕೆಯನ್ನು ಬೇಕಾದರೂ ಮಾಡಿಸ್ಬೋದು, ಎಂಥ ದೊಡ್ಡ ಕ್ರಾಂತಿಯನ್ನಾದರೂ ಮಾಡಬಹುದು. ನಿಮ್ಗೆ ಗೊತ್ತು, ಮೊನ್ನೆ ನಡೆದಂಥ ಘಟನೆ ಇದೆ. ಬಿ ಆರ್ ಗವಾಯಿ ಅವರಿಗೆ ಒಬ್ಬ RakeshKishore ಅನ್ನುವಂಥ ವಕೀಲರು ಬಂದು ಪಾದರಕ್ಷೆಯನ್ನು, ಶೂಸನ್ನು ಎಸೆದಿದ್ರು. ಆ ಘಟನೆಯನ್ನು ಈಗಾಗಲೇ ನಿಮಗೆಲ್ಲ ಗೊತ್ತಿದೆ. ದೇಶದಲ್ಲಿ ಯಾವ ಮಟ್ಟಿಗೆ ಇದು ಇವತ್ತು ವೈರಲ್ ಆಗಿದೆ ಅಂತಂದರೆ, ಇದರ ಪರವಾಗಿ ಮತ್ತು ವಿರೋಧವಾಗಿ ಅತಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿದೆ, ಆಗ್ತಾನೂ ಇದೆ. ಒಂದು ಕೊಠಡಿಯಲ್ಲಿ ನಡೆದಂಥ ಒಂದು ಘಟನೆ, ಕ್ಷಣಕಾಲದಲ್ಲಿ ನಡೆದ ಘಟನೆ, ತಕ್ಷಣದಲ್ಲಿ ಅದೇ chief justice B R Gavai ಅವರು ಹೋದ್ರೆ ಹೋಗ್ಲಿ ಬಿಡಿ, ಬಿಟ್ಬಿಡ್ರಿ, ಅದನ್ನ ಯಾವುದೋ ಭಾಳ ಗಂಭೀರವಾಗಿ ಪರಿಗಣಿಸಬೇಡಿ ಅಂತ ಅವರೇ ಇದಕ್ಕೆ ವಿನಾಯಿತಿ ಕೊಟ್ಟು ಆತನನ್ನು ಬಿಡುಗಡೆ ಮಾಡಿಸಿರ್ತಾರೆ. ಆದರೆ ದೇಶದಲ್ಲಿ ಯಾವ ಮಟ್ಟಿಗೆ ಕಿಚ್ಚು ಹೊತ್ತಿಕೊಂಡಿದೆ ಅಂತಂದರೆ, ನಡೆದ ಘಟನೆಯ ಬಗ್ಗೆ ಪ್ರತಿಯೊಬ್ಬರೂ ಅದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಾವು ಧ್ವನಿಯನ್ನೆತ್ತಿದರೆ ಈ ದೇಶದಲ್ಲಿ ಏನು ಬೇಕಾದರೂ ಬದಲಿ ಮಾಡಬಹುದು ಎನ್ನುವಂಥ ಶಕ್ತಿಯನ್ನು, ಪ್ರಭಾವವನ್ನು ಇವತ್ತು ಸೋಷಿಯಲ್ ಮೀಡಿಯಾ ತೋರಿಸ್ತಾ ಇದೆ. ನೋಡಿ, ಮಜಾ ನೋಡಿ, ಈ RakeshKishore ಯಾವ ಪಂಗಡದವರು ಅಂತ ಯಾರಿಗೂ ಗೊತ್ತಿಲ್ಲ, ಯಾವ ಜಾತಿಗೆ ಸೇರಿದವರು, ಯಾವ ಸಮುದಾಯಕ್ಕೆ ಸೇರಿದವರು ಯಾರಿಗೂ ಗೊತ್ತಿಲ್ಲ. ಸ್ವತಃ ಅವರೇ ಹೇಳ್ತಾರೆ ಒಂದು ಕಡೆ, ನಿನ್ನೆ ಎ ಎನ್ I ಸಂದರ್ಶನದಲ್ಲಿ ಹೇಳ್ತಾರೆ, ನಾನೊಬ್ಬ ದಲಿತನಾಗಿದ್ದರೆ ಏನು ಮಾಡ್ತೀರಿ ನೀವು ಅಂತ ಕೇಳ್ತಾರೆ. ಈಗ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಹಿಡಿದು ಪ್ರತಿಯೊಬ್ಬರೊಬ್ಬರು ದಲಿತನ ಮೇಲೆ ನಡೆದಂಥ ಪ್ರಹಾರ ಇದು ಅಂತ ಬಿಂಬಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಹೊಡೆದವರು ದಲಿತ ಆಗಿದ್ರೆ ಅವಾಗ ಏನು ಮಾಡಬೇಕು, ಅದು ಪ್ರಶ್ನೆ. ಆಮೇಲೆ ಈ ರೀತಿಯಾದಂಥ ಘಟನೆಗಳು ಇದು ಮೊದಲೇ ಬಾರಿ ಏನೂ ಅಲ್ಲ. ನೋಡಿ, ಮಜಾ ನೋಡಿ, ಈ ಹಿಂದೆ ಪ್ರಶಾಂತ್ ಭೂಷಣ್, ಸುಪ್ರೀಂ ಕೋರ್ಟ್ನ ಸೀನಿಯರ್ ಅಡ್ವೊಕೇಟ್, ಆತನ ಕೊಠಡಿ ಸುಪ್ರೀಂ ಕೋರ್ಟ್ನ ಒಳಗಡೆ ಇರುವಂಥ ಲಾಯರ್ ಚೇಂಬರ್ ಏನಿದೆ ಅಲ್ಲಿ ಹೋಗೊಬ್ಬ ಆತನ ಮುಖಕ್ಕೆ ಮಸಿಯನ್ನು ಹಚ್ಚಿದ್ದ, ಶೂಯಿಂದ ಹೊಡೆಯೋಕ್ಕೆ ಪ್ರಯತ್ನ ಮಾಡಿದ್ದ. ಹಿಂದೆ ಒಬ್ಬ ವಿನೋದ್ ಅಂಥೇಳಿ ಒಬ್ಬ ಎಮ್ ಎಲ್ ಎ ಒಬ್ಬ ವಯಸ್ಸಾದ ವ್ಯಕ್ತಿಯ ಮೇಲೆ ದಿಲ್ಲಿಯಲ್ಲಿ ದಾಳಿಯನ್ನು ಮಾಡಿದ್ದ. ಒಬ್ಬ ಜರ್ನೈಲ್ ಸಿಂಗ್ ಅನ್ನುವಂಥ ಒಬ್ಬ ದೈನಿಕ್ ಜಾಗರಣದ ಪತ್ರಕರ್ತ ಎರಡು ಸಾವಿರದ ಒಂಬತ್ತರಲ್ಲಿ ಅವತ್ತಿನ ಗೃಹ ಸಚಿವರಾದಂಥ ಪಿ ಚಿದಂಬರಂ ಮೇಲೆ ಶೂ ಅನ್ನು ಎಸೆದಿದ್ದ. ಈ ಕಾಲಘಟ್ಟದಲ್ಲಿ ಆವಾಗ ಅವತ್ತಿನ ಜನ ತಮಗೆ ಹೇಗೆ ಬೇಕೋ ಹಾಗೆ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನಿಸುವ ಪ್ರಯತ್ನವನ್ನು ಮಾಡಿದರು. ನಾನು ಮೊನ್ನೆಯಿಂದ ಒಂದು ವಿಷಯವನ್ನು ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಈ ಘಟನೆಯನ್ನು ಬಿ ಆರ್ ಗವಾಯಿ ಅವರ ಮೇಲೆ ನಡೆದಂಥ ಪ್ರಹಾರ ಅಂತ ನೋಡಬಾರ್ದು. ದೇಶದ ಜನರ ಒಳಗಡೆ ಇರುವಂಥ ಆಕ್ರೋಶ ಹೇಗಿದೆ, ಆ ಆಕ್ರೋಶದ ದ್ಯೋತಕವಾಗಿ ಇಂಥ ಘಟನೆಗಳು ನಡೀತವೆ ಅಂತ ನೋಡಬೇಕು. ಈಗ ನೋಡಿ, ಆ ರಾಕೇಶ್ ಕಿಶೋರ್ನ ಸಸ್ಪೆಂಡ್ ಮಾಡಿದೆ ಬಾರ್ ಕೌನ್ಸಿಲ್. ಇದು ಸಾಂವಿಧಾನಿಕವಾಗಿ ಹಾಗೆ ಮಾಡ್ಲಿಕ್ಕೆ ಬರೋದಿಲ್ಲ, ಆತನಿಗೆ ನೋಟಿಸ್ ಸರ್ವ್ ಮಾಡಬೇಕು, ಯಾಕೆ ಹೊಡೆದೆ ಅಂತ ಕೇಳಬೇಕು, ಅದಕ್ಕೆ ಅವನು ಉತ್ತರ ಕೊಡಬೇಕು, ಅದಾದ ಮೇಲೆ ಆತನ ಸಸ್ಪೆಂಡ್ ಮಾಡಬಹುದು ಮಾಡಲಿಕ್ಕಾಗೋದಿಲ್ವ ಅನ್ನುವಂಥ ತೀರ್ಮಾನ ಆಗಬೇಕು. ಇದೆಲ್ಲವನ್ನೂ ಬಿಟ್ಟು ತಕ್ಷಣದಲ್ಲಿ ಇದ್ದಕ್ಕಿದ್ದ ಹಾಗೆ ಅಗ್ರೆಸಿವ್ ಆಗಿ ಬಾರ್ ಕೌನ್ಸಿಲ್ ತೀರ್ಮಾನ ಮಾಡುತ್ತೆ, ರಾಕೇಶ್ ಕಿಶೋರ್ನನ್ನು ಈ ಕ್ಷಣದಿಂದ ನಾವು ಉಚ್ಚಾಟನೆ ಮಾಡಿದ್ವಿ, ಅಮಾನತ್ನಲ್ಲಿ ಇಟ್ಟಿದ್ದೀವಿ ಅಂತ ಸ್ಟೇಟ್ಮೆಂಟ್ ಕೊಟ್ಬಿಡುತ್ತೆ. ಅದಾದಮೇಲೆ ಮಾರನೇ ದಿವಸ ಅದೇ ಸುಪ್ರೀಂ ಕೋರ್ಟ್ನಲ್ಲಿ ಆಲ್ ಇಂಡಿಯಾ ಬಾರ್ ಅಸೋಸಿಯೇಷನ್ ಅಂತ ಏನು ಮಾಡಿಕೊಂಡಿದ್ದಾರಲ್ಲ, all all India advocate Supreme Court advocate association ಅಂತೇನೋ ಒಂದಿದೆ, ಅವರು ಒಂದು ಪ್ರತಿಭಟನೆಯನ್ನು ಮತ್ತು ಬಿ ಆರ್ ಗವಾಯಿ ಅವರ ಪರವಾಗಿ ಒಂದು ಪ್ರದರ್ಶನವನ್ನು ಏರ್ಪಡಿಸ್ತಾರೆ ದಿಲ್ಲಿಯಲ್ಲಿ. ಬಂದಿರುವ ಜನರ ಸಂಖ್ಯೆ ಎಷ್ಟು ಅಂತ ಇಲ್ಲಿ ನೋಡಿ ನೀವು, ಆರು ಜನ ಅಲ್ಲಿ ಹಾಜರಾಗಿದ್ದಾರೆ. ಬಿ ಆರ್ ಗವಾಯಿ ಅವರ ಮೇಲೆ ನಡೆದಂಥ ಇಂಥ ದಾಳಿಯ ವಿರೋಧಿಸಿ ಎಷ್ಟು ಜನ ಲಾಯರ್ಗಳು ಸೇರಬೇಕು? ಇದಕ್ಕೊಂದು ಇನ್ನೊಂದು ಉದಾಹರಣೆ ಹೇಳ್ತೀನಿ, ಅಲ್ಲಿ ಫಸ್ಟ್ ಇದನ್ನು ಮುಗಿಸ್ಬಿಡ್ತೀನಿ. ಏನಪ್ಪ ಅಂದರೆ, ದಿಲ್ಲಿಯಲ್ಲಿ ಅಲ್ಲಿ ಕೈಗೊಂಡಂಥ ಈ ಪ್ರೊಟೆಸ್ಟ್ ಏನಿದೆ ಅದರಲ್ಲಿ ಕಡಿಮೆ ಕಡಿಮೆ ಅಂದರೂ ನೂರಾರು ಜನ ಆದರೂ ಸೇರಬೇಕಾಗಿತ್ತು. ಅದು ಹೋಗಲಿ, ದಿಲ್ಲಿಯ ಹೈಕೋರ್ಟಿನಲ್ಲಿ ಅಲ್ಲಿ ಪ್ರತಿಭಟನೆ ನಡೆಯಲಿಲ್ಲ, ಬಿ ಆರ್ ಗವಾಯಿ ಅವರ ಪರವಾಗಿ ಯಾರೂ ಪ್ರದರ್ಶನವನ್ನು ಮಾಡಲಿಲ್ಲ, ಡಿಸ್ಟ್ರಿಕ್ಟ್ ಕೋರ್ಟ್ಗಳಲ್ಲಿ ಮಾಡಲಿಲ್ಲ. ದೇಶಾದ್ಯಂತ ಎಲ್ಲ ಕಡೆ ಪ್ರತಿಭಟನೆ ಆಗಬೇಕಾಗಿತ್ತು. ಇಂಥದ್ದೊಂದು ನ್ಯಾಯಾಂಗದ ಮೇಲೆ ಭಾಳ ದೊಡ್ಡ ಮಟ್ಟದ ಪ್ರಹಾರ ಆಗಿದೆ, ಇದು ಕಳಂಕ, ಇದು ಇದನ್ನು ನಾವು ವಿರೋಧಿಸ್ತೀವಿ ಅಂತ ಪ್ರತಿಭಟನೆ ಆಗಬೇಕಾಗಿತ್ತು. ಎಲ್ಲಿಯೂ ಪ್ರತಿಭಟನೆ ಸಂಭವಿಸಲಿಲ್ಲ. ಯಾಕೆ ಅಂದರೆ ದೇಶದ ಜನರ ಮನಸ್ಥಿತಿ ಏನಿದೆ ಅನ್ನೋದು ಆ ಬಾರ್ ಅಸೋಸಿಯೇಷನ್ ಅವರು ಆ ಕ್ಷಣದಲ್ಲಿ ಅರ್ಥ ಆಗಿರುತ್ತೆ. ನಾವೇನಾದರೂ ಇದರ ವಿರುದ್ಧವಾಗಿ ಪ್ರತಿಭಟನೆಗೆ ಇಳಿದ್ರೆ ಈ ದೇಶದ ಜನ ನಮ್ಮನ್ನು ಒಪ್ಪಿಕೊಳ್ಳುವುದಿಲ್ಲ, ನಾವು ಸಮಾಜದ ವಿರುದ್ಧವಾಗಿ ಮಾಡ್ತಾ ಇರುವಂಥ ಪ್ರತಿಭಟನೆ ಅನ್ನುವಂಥ ನರೇಟಿವ್ ಸೃಷ್ಟಿಯಾಗತ್ತೆ ಅನ್ನುವಂಥ ಆತಂಕ ಎಲ್ಲರನ್ನ ಕಾಡಿರತ್ತೆ. ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಈಗೇನು ಇದ್ರ ಹಿಂದೆ ಒಬ್ಬರು ಜಡ್ಜ್ ಇದ್ದರು, Chief Justice of India Sanjiv Khanna ಅಂತ ಇದ್ದರು, ತಮಗೆ ಗೊತ್ತು, ಅವರ ಚಿಕ್ಕಪ್ಪ ಅನ್ಕೋತೀನಿ, ಅವರ ಹೆಸರು ಜಸ್ಟಿಸ್ ಎಚ್ ಆರ್ ಖನ್ನಾ ಅಂತೇಳಿ. ಈ ಎಚ್ ಆರ್ ಖನ್ನಾ ಅವರು ಚೀಫ್ ಜಸ್ಟಿಸ್ ಆಗಬೇಕಾಗಿತ್ತು. ಆವಾಗಿನ ರಾಜಕೀಯ ಪರಿಸ್ಥಿತಿನಲ್ಲಿ ಅವರನ್ನು ಸೂಪರ್ಸೀಡ್ ಮಾಡಿ ಅವರ ಸ್ಥಾನಕ್ಕೆ, ಆ ಜಾಗಕ್ಕೆ ಬೇಗ್ ಎನ್ನುವವ್ರನ್ನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮಾಡಿಬಿಡ್ತಾರೆ. ಎಚ್ ಆರ್ ಖನ್ನಾ ಅವರು ಭಾಳ ಸಾತ್ವಿಕವಾಗಿ ಇದನ್ನು ವಿರೋಧಿಸ್ತಾರೆ. ವಿರೋಧಿಸಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ರಾಜೀನಾಮೆ ಕೊಡ್ತಾರೆ ಎಚ್ ಆರ್ ಖನ್ನಾ. ನಾ ಹಳೆಯ ಪುಸ್ತಕಗಳನ್ನು ತೆಗೆದು ನೋಡಿದರೆ ನಿಮಗೆ ಇದರ ಮಾಹಿತಿ ಸಿಗತ್ತೆ. ಇಲ್ಲರೂ ಗೂಗಲ್ನಲ್ಲಿ ನೀವು ಪರಿಶೀಲನೆ ಮಾಡಿ ನೋಡ್ಕೋಬಹುದು, ತಾಳೆ ಹಾಕಿ ನೋಡಿ. ಅವರು ಕೇವಲ ಮತ್ತು ಕೇವಲ ಯಾವುದೇ ಸ್ಟೇಟ್ಮೆಂಟ್ಗಳು ಕೊಡಲಾರದೆ, ಪ್ರತಿಭಟನೆ ಮಾಡಿ ಆಮರಣಾಂತ ಉಪವಾಸ ಸತ್ಯಾಗ್ರಹ ಕೂಡಲಾರದೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ. ನನಗೆ ಸಿಗಬಹುದಾದಂಥ ಬಡ್ತಿಯನ್ನು ಕೊಡದೆ ಸೂಪರ್ಸೀಡ್ ಮಾಡಿ ಬೇಗನವರು ಕೊಟ್ಟಿದ್ದೀರಿ, ಇದನ್ನು ನಾನು ಸಹಿಸುವುದಿಲ್ಲ ಅಂತ ರಾಜೀನಾಮೆ ಕೊಡ್ತಾರೆ. ಇಡೀ ದೇಶಾದ್ಯಂತ ಎಲ್ಲ ಬಾರ್ ಅಸೋಸಿಯೇಷನ್ನಲ್ಲಿ ಮಾರನೇ ದಿವಸ ಪ್ರತಿಭಟನೆ ಆಗತ್ತೆ. ಎಚ್ ಆರ್ ಖನ್ನಾ ಪರವಾಗಿ ಪ್ರದರ್ಶನಗಳು ನಡೀತವೆ ಇಡೀ ದೇಶಾದ್ಯಂತ. ಒಂದು ಬಡ್ತಿ ವಿಷಯಕ್ಕೆ ಈ ದೇಶದಲ್ಲಿ ಪ್ರತಿಭಟನೆ ಆಗತ್ತೆ ಅಂದರೆ, ಒಬ್ಬ ಚೀಫ್ ಜಸ್ಟಿಸ್ ಮೇಲೆ ಪಾದರಕ್ಷೆ ಎಳೆದ ಎಸೆದ ಸಂದರ್ಭದಲ್ಲಿ ಈ ದೇಶದ ಕಾನೂನು ವ್ಯವಸ್ಥೆ ಇರುವಂಥ, ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವಂಥ ಬಾರ್ ಅಸೋಸಿಯೇಷನ್ ಎಷ್ಟು ಉಗ್ರ ರೂಪದಲ್ಲಿ ಗಲಾಟೆ ಮಾಡ್ಬೋದಿತ್ತು. ಯಾಕೆ ಮಾಡಲಿಲ್ಲ? ಯಾಕೆ ಮಾಡಲಿಲ್ಲ ಅಂದರೆ, ಈ ದೇಶದ ಕಾನೂನಿನ ವ್ಯವಸ್ಥೆಯ ಬಗ್ಗೆ ಜನಸಾಮಾನ್ಯರಿಗೆ ನಂಬಿಕೆ ಹೊರಟು ಹೋಗುವಂಥ ಅತ್ಯಂತ ಸಂದಿಗ್ಧ ಕ್ಷಣದಲ್ಲಿ ಈ ದೇಶದ ಜನ ಇದ್ದಾರೆ. ಅವರು ನ್ಯಾಯ ಸಿಗಲಿ ಅಂತ ಇನ್ನಿಲ್ಲ ಹಾಗೆ ಹಪಹಪಿಸ್ತಾ ಇದ್ದಾರೆ, ಅದಕ್ಕೆ ಯಾರೂ ಸ್ಪಂದಿಸ್ತಾ ಇಲ್ಲ. ಬರ್ತಾ ಇರುವಂಥ ತೀರ್ಪುಗಳಿಗಿಂತ ಪೀಠದಲ್ಲಿ ಕುಳಿತಿರುವಂಥ ಜಡ್ಜ್ಗಳು ಕೊಡುವಂಥ ಅಬ್ಸರ್ವೇಷನ್ನು ಅವರನ್ನು ಉಗ್ರರನ್ನಾಗಿಸ್ತಾ ಇದ್ದಾವೆ. ಯಾವ ಜುಡಿಷಿಯರಿ ಅನ್ನೋದು ಕೇವಲ ಜುಡಿಷಿಯರಿಯಾಗಿ ಉಳಿಯಲಾರದೆ ಜುಡಿಷಿಯಲ್ ಆಕ್ಟಿವಿಸಮ್ ಆಗ್ತಾ ಇದೆ. ಇದನ್ನು ಜನ ಸಹಿಸ್ತಾ ಇಲ್ಲ. ಇನ್ನೊಂದು ಕಡೆ ಎಲ್ಲೋ ಮೊನ್ನೆ ಗವಾಯಿ ಅವರು ಒಂದು ಮಾತು ಭಾಳ ಚೆನ್ನಾಗಿ ಹೇಳಿದರು, ಜಸ್ಟಿಸ್ ಬಿ ಆರ್ ಗವಾಯಿ ಇವರೇ, ಜುಡಿಷಿಯರಿ ಆಕ್ಟಿವಿಸಮ್ ಅನ್ನೋದು ಜುಡಿಷಿಯಲ್ ಟೆರರಿಸಮ್ ಆಗಬಾರದು ಅಂತ ಒಂದು ಮಾತು ಹೇಳಿದರು. ಅಂದರೆ ನಾವು ಉಗ್ರ ರೂಪ ತಾಳಬಾರ್ದು, ನಾವು ಜನರ ಮನಸ್ಥಿತಿಗೆ ಅವರ ಸಂವೇದನೆಗೆ ಸ್ಪಂದಿಸುವಂಥ ಸ್ಥಿತಿ ಬರಬೇಕು. ಆದರೆ ಒಬ್ಬ ಜಡ್ಜ್ ಹೇಳ್ತಾರೆ, ನಾವು ಇದರೆಲ್ಲದರಿಂದ ಹೊರತಾದವರು, ನಾವು ಸಂವಿಧಾನಕ್ಕೆ ಮಾತ್ರ ಬದ್ಧರು, ನಾವು ಸಂವಿಧಾನ ಏನು ಹೇಳ್ತದೋ ಅದನ್ನು ಮಾಡ್ತೀವಿ, ನಮಗೆಲ್ಲದರಿಂದ ವಿರಕ್ತರು ನಾವು ಅಂತ. ಯಾರಾದರೂ ವಿರಕ್ತರಾಗಿದ್ದನ್ನು ನೀವು ಜಡ್ಜ್ಗಳನ್ನ ನೀವು ನೋಡಿದಿರನ್ರಿ? ಎಲ್ಲಿಯಾದರೂ ಸಾಧ್ಯ ಏನ್ರಿ? ಅಂಥ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಆದರೆ ನಮ್ಮಲ್ಲಿರುವಂಥ ಟೂಲ್ ಕಿಟ್ ಇದೆಯಲ್ಲ, ಆ ಟೂಲ್ ಕಿಟ್ಟು ಇದನ್ನು ಹೇಗೆ ಬಳಸ್ಕೋಬೇಕು ಅನ್ನೋದನ್ನು ಪ್ರಯತ್ನ ಮಾಡ್ತೀವಿ. ಮಜಾ ನೋಡಿ, ಈ RajdeepSirdesai ಅಂತ ಇದ್ದಾನೆ. ಈ RajdeepSirdesai ಅವತ್ತು ಜರ್ನೈಲ್ ಸಿಂಗ್, ದೈನಿಕ್ ಜಾಗರಣ ಪತ್ರಿಕೆಯ ಜರ್ನೈಲ್ ಸಿಂಗು ಪಾದರಕ್ಷೆ ತೆಗೆದುಕೊಂಡು ಗೃಹ ಸಚಿವರಿಗೆ ಹೊಡೆದ ಸಂದರ್ಭದಲ್ಲಿ ಆತ ಹೇಳ್ತಾರೆ, ಎರಡು ಸಾವಿರದ ಒಂಬತ್ತರ ಘಟನೆ ಇದು, ಟ್ವೀಟ್ ತೆಗೆದು ನೋಡ್ರಿ ನೀವು, RajdeepSirdesai ಹೇಳ್ತಾರೆ, ನೀವು ಜರ್ನೈಲ್ ಸಿಂಗನ ಜರ್ನೈಲ್ ಸಿಂಗ್ ತುಂಬ ಸಭ್ಯ ವ್ಯಕ್ತಿ, ಆತ ಹತಾಶೆಗೊಂಡು ಆಕ್ರೋಶಗೊಂಡು ಚಿದಂಬರಂ ಅವರ ಮೇಲೆ ಚಪ್ಪಲಿ ಎಸೆದಿದ್ದಾನೆ, ನೀವು ಆತನ ನೌಕರಿಯನ್ನು ಕಿತ್ಕೋಬಹುದು, ಆದರೆ ಆತನ ಸ್ವಾಭಿಮಾನವನ್ನು ಕಿತ್ಕೊಳ್ಳಿಕ್ಕಾಗೋದಿಲ್ಲ ಅಂತ ಅವತ್ತು ಹೇಳಿರ್ತಾನೆ. ಈಗ ನಿನ್ನೆ ಏನು ಹೇಳ್ತಾನೆ, ಈ ನ್ಯಾಯಾಂಗದ ಮೇಲೆ ಆದಂಥ ಅತಿ ದೊಡ್ಡದಾದಂಥ ಪ್ರಹಾರ ನರೇಂದ್ರ ನರೇಂದ್ರ ಮೋದಿ ಸರ್ಕಾರದ ಕಾಲಘಟ್ಟದಲ್ಲಿ ಇನ್ನೇನೇನು ನೋಡಲಿಕ್ಕಿದೆಯೋ ಅಂತ ಒಂದು ಕಡೆ ಬರೀತಾನೆ. ಇನ್ನು ಆ ಇವನ ಬಗ್ಗೆ ಹೇಳಿದೆ ನಾನು, ಒಬ್ಬ ಎಮ್ ಎಲ್ ಎ ವಿನೋದ್ ಅನ್ನುವಂಥ ಎಮ್ ಎಲ್ ಎ ಡೆಲ್ಲಿನಲ್ಲಿ ಒಬ್ಬ ವಯಸ್ಸಾದಂಥ ವೃದ್ಧ ಪಾಪ, ಆತ ಏನೋ ಕೇಳಲಿಕ್ಕೆ ಹೋಗಿರ್ತಾನೆ. ಎಮ್ ಎಲ್ ಎ ಕೆಲಸ ಮಾಡದೇ ಇದ್ದಾಗ ಜನಸಾಮಾನ್ಯರ ಅಮಾಯಕರು ಸಿಟ್ಟನ್ನು, ಕೋಪವನ್ನು, ತಾಪವನ್ನು ಪ್ರದರ್ಶಿಸ್ತಾರೆ ಜನಸಂಪರ್ಕ ಸಭೆಯಲ್ಲಿ. ಆ ಎಮ್ ಎಲ್ ಎ ಕಪಾಳ ಹೊಡೆದು ಬಿಡ್ತಾನೆ ವಯಸ್ಸಾದವ್ರಿಗೆ. ಆವಾಗ ಇದೇ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಈ ರೀತಿ ಯಾರು ಕಪಾಳಕ್ಕೆ ಹೊಡೆದವ್ರನ್ನ ಬಂಧಿಸುವಂಥ ಕೆಲಸ ಶುರು ಮಾಡಿದರೆ ದೇಶಾದ್ಯಂತ ಎಲ್ಲರೂ ಬಂಧಿಸಬೇಕಾಗತ್ತೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಂದರೆ ಅವರ ಮೂಗಿನ ನೇರಕ್ಕೆ ಹೇಗೆ ಬೇಕೋ ಹಾಗೆ ಎಡಚರರು ಇದನ್ನು ಬಳಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾರೆ. ಇದು ಈ ದೇಶದಲ್ಲಿ ನಡೀತಾ ಇರುವಂಥ ವ್ಯವಸ್ಥೆ. ಆದರೆ ಒಂದಂತೂ ದಿಟ, ಸ್ವತಃ honourable justice B R Gavai ಅವರು ಹೇಳಿದ ಹಾಗೆ ಈ ದೇಶದಲ್ಲಿ ಸಾಮಾಜಿಕ ಜಾಲತಾಣ ಎಷ್ಟು ಪರಿಣಾಮಕಾರಿಯಾಗಿದೆ ಅಂತಂದರೆ, ನೀವು ಇಷ್ಟ ಬಂದ ಹಾಗೆ ಮಾಡಿದರೆ ಜನ ಸಹಿಸಲಿಕ್ಕೆ ತಯಾರಿಲ್ಲ. ನೀವು ಚೀಫ್ ಜಸ್ಟಿಸ್ ಇರ್ಬೋದು, ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಅದಕ್ಕೆ ನೀವು ಗೃಹಯುದ್ಧವನ್ನು ಮಾಡಬೇಕಂತಿಲ್ಲ. ನಿಮ್ಮ ಧ್ವನಿ ಇದೆಯಲ್ಲ, ಅದು ಎಂಥ ಸ್ಥಿತಿಯನ್ನು ಬೇಕಾದರೂ ಬದಲಾವಣೆ ಮಾಡಬಹುದು. ನಿನ್ನೆ RakeshKishore ಅವ್ರ ಇಂಟರ್ವ್ಯೂದಲ್ಲಿ ಒಂದು ಎರಡು ಮೂರು ಮಾತು ಭಾಳ ಇಷ್ಟ ಆಯ್ತು ನನಗೆ. ಹಿಂದುತ್ವದ ವಿರುದ್ಧವಾಗಿ ನಿರಂತರವಾಗಿ ನಡೀತಾ ಇರುವಂಥ ದಾಳಿಯನ್ನು ಸಹಿಸಲಾರದೆ ನಿದ್ದೆಗೀಡಾಗಿ ನಾನು ನಿದ್ದೆಗೇಡಾಗಿ ಸಹಿಸಲಾರದೆ ಇಂಥ ಸ್ಥಿತಿಗೆ ಬರಬೇಕಾಯಿತು. ನಿರಂತರವಾಗಿ ನೀವು ಉಳಿದ ಎಲ್ಲ ಧರ್ಮಗಳನ್ನು ನೀವು ಕಾಪಾಡಬೇಕು ಅಂತೀರಿ, ಧರ್ಮ ನಿರಪೇಕ್ಷತೆ ಅಂತೀರಿ, ಹಿಂದೂ ಧರ್ಮದ ವಿರುದ್ಧ ಮಾತ್ರ ನಿರಂತರವಾಗಿ ಪ್ರಹಾರ ಮಾಡ್ತೀರಿ ಅಂತ ಆಕ್ರೋಶವನ್ನು ನೋಡಿ. ಒಬ್ಬರು ಭಾಳ ಚೆನ್ನಾಗಿ ಟ್ವೀಟ್ ಮಾಡಿದ್ದಾರೆ. ಏನಂದರೆ, ಜಸ್ಟಿಸ್ಗಳು ಹೇಳ್ತಾರೆ ವಿಷ್ಣುವಿಗೆ ತಾಕತ್ತಿದ್ರೆ ಅವನ ತಲೆಯನ್ನು ಅವನೇ ಅಂಟಿಸ್ಕೊಳ್ಳಿಕ್ಕೆ ಹೇಳಿ, ಅವನೇ ನ್ಯಾಯ ತಗೊಳ್ಳಿ ಅಂತ. ಹಾಗಾದ್ರೆ ನಾವು ನಿಮ್ಮ ಹತ್ರ ಯಾಕೆ ನ್ಯಾಯ ಕೇಳಕ್ಕೆ ಬರ್ಬೇಕು, ನಾವು ವಿಷ್ಣುವಿನ ಹತ್ರನೇ ನ್ಯಾಯ ಕೇಳ್ತೀವಿ, ನೀವು ತೀರ್ಪು ಕೊಡಲಿಕ್ಕೆ ನೀವು ಯಾರು ಅಂತ ಕೇಳ್ತಾರೆ ನ್ಯಾಯಾಂಗಕ್ಕೆ. ಅಂದರೆ ನೀವು ಒಂದು ಮಾತಾಡಿದರೆ ಹತ್ತು ಮಾತಾಡಲಿಕ್ಕೆ ಜನ ಸಿದ್ಧರಿರ್ತಾರೆ. ಆಮೇಲೆ ಎದುರಿಗಿರೋ ಜನ ಇದಾರಲ್ಲ, ಅವರೇನು ದಡ್ರಲ್ಲ, ಅವರು ಅವರು ಶಾಣ್ಯಾರೇ. ಆದರೆ ಕಾಲಘಟ್ಟದಲ್ಲಿ ನಿಮಗೆ ಸಿಗಿರುವ ಸಿಕ್ಕಿರುವಂಥ ಸ್ಥಾನಮಾನ ಇದೆಯಲ್ಲ, ಆ ಸ್ಥಾನಮಾನಕ್ಕೆ ಗೌರವ ಕೊಟ್ಟು ನಿಮ್ಮ ಕೌಶಲ್ಯ, ನಿಮ್ಮ ಓದುವಿಕೆ, ನಿಮ್ಮ ವಿದ್ವತ್ತು ಇದನ್ನು ನೋಡಿ, ನಿಮಗಿರುವಂಥ ಸ್ಥಾನ ನೋಡಿ ನಿಮ್ಮ ಹತ್ರ ದೇಹಿ ಅಂತ ಬಂದಿರ್ತಾರೆ. ಅದರ ಅರ್ಥ ಇಷ್ಟ ಬಂದಂಗೆ ಮಾಡಿ ಅಂತ ಯಾವತ್ತೂ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ಇಂಥ ಘಟನೆಗಳು ನಡೀತವೆ. ಇನ್ನು ಬಹಳ ಮುಖ್ಯವಾಗಿ ನಿನ್ನೆ ValmikiJayanti, ಆಶ್ವೀಜ ಮಾಸ ಪೌರ್ಣಿಮೆ ಶುಕ್ಲ ಪಕ್ಷ ValmikiJayanti.
ಮಾತಾಡಲೇಬೇಕಾದ ವಿಚಾರ ಅಂತ ನನಗನ್ನಿಸ್ತು. ಯಾಕೆಂದರೆ ಪುಟಗಟ್ಟಲೆ ಜಾಹೀರಾತು, ಏನು ಸಿದ್ದರಾಮಯ್ಯನವ್ರ photo, D K Shivakumar photo ಎಲ್ಲ ಕಡೆ. ಈ ಪರಿಶಿಷ್ಟ ಜನಾಂಗದವರಿಗೆ ಒಳ್ಳೆಯದಾಗಬೇಕು, ಹೌದು ಒಳ್ಳೆಯದಾಗಬೇಕು, ಎರಡು ಮಾತೇ ಇಲ್ಲ. ಸಂವಿಧಾನ ಹೇಳೋದು ಅದೇ. ಅದಕ್ಕೋಸ್ಕರ ಪೇಪರ್ ತೆಗೆದ್ರೆ ಮಾರನೇ ದಿವಸ ಎಲ್ಲ ಕಡೆ ವಾಲ್ಮೀಕಿಯನ್ನು ಹಾಡಿ ಹೊಗಳ್ತಾ ಇದ್ದಾರೆ. ಆತ ಆದಿಕವಿ, ಆತ ಆದಿ ಋಷಿ, ಆತ ಬರೆದಿರುವಂಥ ಕಾವ್ಯ ಅದೊಂದು ಆದಿಕಾವ್ಯ, ಅದು ಶ್ರೇಷ್ಠ, ಅದರಲ್ಲಿ ಬರುವ ಪಾತ್ರಗಳೆಲ್ಲ ಎಂಥ ಆದರ್ಶವನ್ನು ಕೊಂಡಾಡ್ತವೆ. ಎಲ್ಲ ಪುಂಖಾನುಪುಂಖವಾಗಿ ಎಲ್ಲ ರಾಜಕಾರಣಿಗಳು ಭಾಷಣ ಮಾಡಿದರು. ಇದೇ ರಾಜಕಾರಣಿಗಳು ರಾಮ ಮಂದಿರ ಕಟ್ತೀನಿ ಅಂತ ಹೇಳಿದ ಸಂದರ್ಭದಲ್ಲಿ ರಾಮ ಎನ್ನುವ ವ್ಯಕ್ತಿ ಕಾಲ್ಪನಿಕ ಅಂತ ಹೇಳಿದಂಥ ಜನ. ವಾಲ್ಮೀಕಿ ಇರಬೇಕು, ಏಕೆಂದರೆ ಪರಿಶಿಷ್ಟ ಜನಾಂಗಕ್ಕೆ ಸೇರಿದವನು. ನೋಡಿ, ನಮ್ಮಲ್ಲಿ ಒಬ್ಬ ವಿದ್ವತ್ ಋಷಿಯನ್ನ ಒಂದು ಸಮುದಾಯಕ್ಕೆ, ಒಂದು ಜನಾಂಗಕ್ಕೆ ಕಟ್ಟಾಕ್ಬಿಡ್ತೀವಿ. ವಾಲ್ಮೀಕಿ ಸದಾಪೂಜ್ಯ, ಎಲ್ಲರೂ ಸರ್ವಪೂಜ್ಯ ಸದಾಪೂಜ್ಯ, ಯಾವಾಗಲೂ ಪೂಜಿಸಂತ ಪೂಜಿಸ್ ಪೂಜಿಸುವಂಥವನು, ಎಲ್ಲರಿಂದ ಪೂಜಿಸಲ್ಪಡುವಂಥ ಒಬ್ಬ ಋಷಿಯೇ. ಆದರೆ ಆತನನ್ನು ಒಂದು ಪಂಗಡಕ್ಕೆ ಕಟ್ಟಿ ಹಾಕಿಬಿಡೋದು, ಪಂಗಡಕ್ಕೆ ಕಟ್ಟಿ ಹಾಕಿ ಆತ ಬರೆದಿರುವುದರಿಂದ Ramayan ಶ್ರೇಷ್ಠ. ಹಂಗಲ್ಲ, Ramayan ದ ವಿಶೇಷತೆಗಳಿದಾವಲ್ಲ ಅವು ಸರ್ವಕಾಲಿಕ ಪೂಜ್ಯತೆ ಅಂತ. ಹೇಗೆ ರಾಮ ಒಬ್ಬ ವ್ಯಕ್ತಿ ಹೇಗಿರಬೇಕು ಅನ್ನೋದಕ್ಕೆ ಮರ್ಯಾದಾ ಪುರುಷೋತ್ತಮ ಆತ. ಬಿಡಿ, ಬ ಪಕ್ಕಕ್ಕೆ ಇಟ್ಬಿಡ್ರಿ ರಾಮನ್ನ. ಭರತ, ಶತ್ರುಘ್ನ, ಲಕ್ಷ್ಮಣ ಸೋದರರು ಹೇಗಿರಬೇಕು ಅಂತ ತೋರಿಸ್ಕೊಟ್ರಿ. ಅದಕ್ಕಿಂತ ಇನ್ನೇನು ಬೇಕ್ರಿ? ಭರತ ಸಿಂಹಾಸನದ ಮೇಲೆ ಕೂಡಲಾರದೆ ಪಾದರಕ್ಷೆನಿಟ್ಟೆ ಇಡೀ ಜೀವನ ನಡೆಸ್ಬಿಟ್ಟ ಅವ್ರು. ಇನ್ನು ಅಯೋಧ್ಯೆಯನ್ನು ತಗೊಳ್ಳಿ, ಲಂಕೆಯನ್ನು ತಗೊಳ್ಳಿ, ಹೇಗಿರಬೇಕು ಒಂದು ಟೌನ್ ಪ್ಲಾನಿಂಗ್ ಅಂದ್ರೆ ಏನು ಅಂತ ಆ ಕಾಲದಲ್ಲಿ ವಾಲ್ಮೀಕಿಯವರು ಬರೆದಿದ್ದಾರಲ್ರಿ. ಇವತ್ತೊಂದು ಡ್ರೈನೇಜ್ ಸರಿ ಮಾಡಲಿಕ್ಕೆ ನಮ್ಮ ಕಡೆ ವ್ಯವಸ್ಥೆ ಮಾಡುವಂಥ ವ್ಯವಸ್ಥೆ ಇಲ್ಲ. ರಾಮಸೇತು ಟೆಕ್ನಾಲಜಿಕಲ್ ಬೆರಗದು, ಯಾವತ್ತಿನ ತಾಂತ್ರಿಕವಾದ ಬೆರಗೋದು, ಮಾನ್ಯುಮೆಂಟ್. ಎಷ್ಟು ಜನ ಇದನ್ನು ಆಲೋಚನೆ ಮಾಡ್ತೀರಿ? ಇನ್ನು ಇವತ್ತೇನು ಟೂಲ್ ಕಿಟ್ಗಳಿದಾವಲ್ಲ, ಅವಾಗೇನು ಟೂಲ್ ಕಿಟ್ ಇರಲಿಲ್ವ? ಅವಾಗ ಕಾನ್ಸ್ಪಿರಸಿ ಮಾಡ್ತಿರ್ಲ್ವಾ? ಅವಾಗೂ ಖರ ಇದ್ದ, ದೂಷಣ ಇದ್ದ, ಶೂರ್ಪನಖಿ ಇದ್ಲು, ಮಾರೀಚ ಇದ್ದ, ದಾರಿ ತಪ್ಪಿಸುವಂಥ ವ್ಯವಸ್ಥೆ ಅವತ್ತು ಕೂಡ ಇತ್ತು. ಅಂದರೆ ಸಾರ್ವಕಾಲಿಕವಾಗಿ Ramayan ಪ್ರ ಪ್ರಸ್ತುತವೇ ಅದು. ಪ್ರತಿಯೊಂದಕ್ಕೂ ಒಂದು ಯುಗಧರ್ಮ ಅಂತ ಇರ್ತದೆ. Ramayan ಮಾದರಿಯಾಗಿ ಹೇಗಿರಬೇಕು ಅನ್ನುವಂಥ ತೋರಿಸುವಂಥ ಕಾಲಘಟ್ಟ. ಆದರೆ ದ್ವಾಪರ ಯುಗ ಶಿಷ್ಟರನ್ನು ಉಳಿಸ್ಲಿಕ್ಕೆ ದುಷ್ಟರನ್ನು ಹೇಗೆ ನಿಗ್ರಹಿಸಬೇಕು ಅಂತ ಕೃಷ್ಣ ಹೇಳ್ತಾನೆ. ಇನ್ನು ನಮ್ಮ ಈ ಕಲಿಯುಗಕ್ಕೆ ಬನ್ನಿ. ಕಲಿಯುಗಕ್ಕೆ ಬಂದರೆ ದುಷ್ಟ, ಅತ್ಯಾಚಾರ, ದೌರ್ಜನ್ಯ, ಯುಗಧರ್ಮ ಅದು. ಯಾಕೆ ಹಿಂಗೆ ಕಲಿಯುಗದಲ್ಲಿ ಅಂತ ಯಾವತ್ತೂ ಕೇಳಬಾರ್ದು ನೀವು. ಕಲಿಯುಗದಲ್ಲಿ ಇರೋದೇ ಅದು ದುರಾಡಳಿತ, ದೌರ್ಜನ್ಯ, ಎಲ್ಲರೂ ಆಮಿಷಕ್ಕೆ ಒಳಗಾಗುವಂಥ ಮನಸ್ಥಿತಿ. ಹಾಗಾದ್ರೆ ಇದೇನು ಈ ಕಾಲದಲ್ಲಿ ನಾವು ಇರಬಾರ್ದ? ಈ ಕಾಲದಲ್ಲಿ ಹೇಗಿರಬಾರದು ಅಂತ ಹೇಳಲಿಕ್ಕೆ ಕಲಿಯುಗ ಇರೋದು. ಕಲಿಯುಗದ ಧರ್ಮ ಅದು.
ನಮ್ಮಲ್ಲಿ ಏನಾಗಿದೆ, ಇದನ್ನು ಯಾವುದು ನಾವು ಗಂಭೀರವಾಗಿ ತೆಗೆದುಕೊಳ್ಳಾರದೆ ವಾಲ್ಮೀಕಿಗೆ ಒಂದು ಜಾತಿಯನ್ನು ಮಾಡಿ ಆ ಜಾತಿಯ ಒಂದು ಸಮುದಾಯ ಪಾಪ ಅಮಾಯಕರಿಗೆ, ವಾಲ್ಮೀಕಿ ಅದಲ್ಲ ಯಾವುದೋ ಒಂದು ಸಮುದಾಯ ವಾಲ್ಮೀಕಿ ಜನಾಂಗ ನಮ್ಮದು ಅಂತ ಪಾಪ ಹೇಳ್ತಾರೆ ಅವರು. ವಾಲ್ಮೀಕಿ ಜನಾಂಗ ಅಂದ ತಕ್ಷಣ ಅವ್ರು ಯಾರೋ ಒಂದು ಪ ಪ್ರತ್ಯೇಕರಲ್ಲ, ಅವ್ರು ನಮ್ಮ ಜೊತೆನೇ ವಾಲ್ಮೀಕಿಯನ್ನು ಅನುಸರಿಸಿಕೊಂಡು ಬಂದ ಅವನ ಆತನ ಋಷಿ ಪರಂಪರೆಯಿಂದ ಬಂದಂಥ ಜನ ಇವರು. ವಾಲ್ಮೀಕ ಅಂದ್ರೆ ಹುತ್ತ, ಗೆದ್ಲು ಹುಳ, ಅದ್ರ ಒಳಗಡೆ ಆತನ ಇಡೀ ದೇಹವನ್ನು ತಿಂದು ಹಾಕಿಬಿಡ್ತದೆ ಅದು ಗೆದ್ಲು ಹುಳ. ತಿಂದು ಹಾಕಿದಂಥ ದೇಹಕ್ಕೆ ಹೊಸ ದೇಹ ಸೇರ್ಕೋತದೆ, ಸೇರಿಕೊಂಡು ರಾಮನನ್ನು ಸೃಷ್ಟಿ ಮಾಡ್ತದೆ. ಮುಂದೆ ನಡೆದಂಥ ಘಟನೆ ನಿಮ್ಗೆ ಗೊತ್ತಿದೆ. ಆದರೆ ಇವತ್ತಿನ ಪೇಪರ್ ತೆಗೆದು ನೋಡ್ರಿ ನೀವು, ಅದರಲ್ಲಿ ವಾಲ್ಮೀಕಿಯವರ ಮೀಸಲಾತಿಯನ್ನು ಕುರುಬರು ತಗೋಬಾರ್ದು ಅಂತ ಒಬ್ರು ಹೇಳ್ತಾರೆ. ಕುರುಬರು ಯಾವತ್ತೂ ಬೇರೆಯವ್ರ ತಟ್ಟಿಗೆ ಕೈ ಹಾಕಿಲ್ಲ ಅಂತ ಸಿದ್ದರಾಮಯ್ಯ ಹೇಳ್ತಾರೆ. ಆ ಕಡೆ ಬಂದರೆ ಎಂ ಬಿ ಪಾಟೀಲ್ ಹೇಳ್ತಾರೆ ನಾವು ಲಿಂಗಾಯತರು ಪ್ರತ್ಯೇಕ ಅಂತ ನಾವು ಹೇಳ್ತಾರೆ. ಇನ್ನೊಬ್ಬ ಖಂಡ್ರೇನೋ ಇನ್ನೊಬ್ರು ಯಾರೋ ಹೇಳ್ತಾರೆ ಇಲ್ಲ ವೀರಶೈವ ಲಿಂಗಾಯತ ಒಂದೇ ಅಂತ ಅವ್ರು ಹೇಳ್ತಾರೆ. ಹೀಗೆ ಒಡೆದು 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 ಹಿಂದೂ ಧರ್ಮವನ್ನು ನುಚ್ಚು ನೂರು ಮಾಡಿ ಪರಿಸ್ಥಿತಿ ಎಷ್ಟು ಬಿಗಡಾಯಿಸ್ಲಿಕ್ಕೆ ಸಾಧ್ಯವೋ ಅಷ್ಟು ಮಾಡಲಿಕ್ಕೆ ಶುರು ಮಾಡ್ತಾರೆ. ನೋಡಿ, ಇವತ್ತು ಬೆಳಗ್ಗೆ ಅದು ಕಟಿಂಗ್ ಹೋಗ್ಬೇಕು ಅಂತ ಹೋದರೆ ಒಬ್ಬ ಹಿಂದೂ ನಿಮ್ಮ ಕಟಿಂಗ್ ಮಾಡೋರು ಸಿಗಲ್ಲ, ಎಲ್ಲ ಸಾಬರು ಬಂದು ಕೂತಿದ್ದಾರೆ. ಒಂದು ಕಾರು ರಿಪೇರಿ ಮಾಡಿಸ್ಬೇಕು ಅಂದ್ರೆ ಒಬ್ಬ ಹಿಂದೂಗಳು ನಿಮಗೆ ಸಿಗಲ್ಲ, ಎಲ್ಲ ಸಾಬರು ಬಂದು ಕೂತಿರ್ತಾರೆ. ನಿಮ್ಮ ಮನೆ ಪೇಂಟಿಂಗ್ ಮಾಡಬೇಕು ಅಂದ್ರೆ ಯಾರು ಹಿಂದೂಗಳು ಸಿಗೋದಿಲ್ಲ. ಹಿಂದೂಗಳು ಸಿಕ್ಕರು ಅವ್ರು ಹೇಳ್ತಾರೆ, ಇಲ್ಲರಿ ಸಾರ್ ಚಾಮುಂಡಿ ಹಬ್ಬ ಈ ವಾರ ಬರೋಕ್ಕಾಗಲ್ಲ, ನವರಾತ್ರಿ ನಾವು ಮಾಡೋದಿಲ್ಲ, ಅದಾದಮೇಲೆ ವರ್ಷ ತೊಡಕು ನಾವು ಬರೋದಿಲ್ಲ. ಬೇರೆ ಕಡೆಯಿಂದ ಬಂದ ಜನ ಅವರು ಕುಶಲಕರ್ಮಿಗಳಾಗಿ ಎಲ್ಲ ನಮ್ಮ ತಾಂತ್ರಿಕವಾಗಿ ಕೌಶಲ್ಯ ಯಾವುದರಲ್ಲಿರಬೇಕು ಎಲ್ಲವನ್ನೂ ಅವರು ಆಕ್ರಮಿಸಿಕೊಂಡಿದ್ದಾರೆ. ಅದಕ್ಕೆ skill India, skill India, skill India ಅಂತ ಮೋದಿಯವರು ಬಡ್ಕೋತಾರೆ. ನಮ್ಗೆ ಯಾರಿಗೂ ಅರ್ಥ ಆಗಲ್ಲ. B A, M A, M S C ಇದನ್ನು ಓದಿಸಿ ಯಾವುದೇ ಕೌಶಲ್ಯವನ್ನು ಕಳಿಸ್ ಕಲಿಸಲಾರದೆ ಇಲ್ಲ ಅವರು ಒಂದು ಬಿ ಮಾಡಿಸ್ತೀವಿ, ಇಲ್ಲ ಎಮ್ ಬಿ ಬಿ ಎಸ್ ಮಾಡಿಸ್ತೀವಿ. ಈ ದೇಶದಲ್ಲಿ ಯಾವ ವ್ಯವಸ್ಥೆಯಲ್ಲಿ ನಾವು ಎಲ್ಲ ಕೌಶಲ್ಯಗಳನ್ನು ಕಲಿತಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗಲಾರದೆ ಬೇರೆಯವ್ರನ್ನ ಬೈಕೊಂಡು ಓಡಾಡ್ತೀವಿ. ಸಂಚಿಕೆ ಭಾಳ ಸುದೀರ್ಘವಾಗಿದೆ ಅನ್ಸ್ ಅನ್ಕೊ ಅಂದ್ಕೊಂಡೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಬೇರೆ ವಿಷಯಗಳನ್ನ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.